ಏನು ಈ ಚರಂಡಿ ಗಬ್ಬು ವಾಸನೆ ಹೊಡಿತೈತಪ್ಪ, ಹಿಂದೆಗಡೆ ಬರಂಗಿಲ್ಲ. ಎಲ್ಲ ಇಲ್ಲಿಗೆ ಬಿಟ್ಬಿಡೋದು ಸುಮ್ಮನೆ. ಮನೆ ಮುಸ್ರೆ ಗಿಸ್ರೆ ಎಲ್ಲ ಹಾಕ್ತಾರ, ಅದು ನೀರು ಅರ್ಧಕ್ಕಂದು ಹೋಗಲ್ಲ. ನೀರು ಹಾಕಕ್ಕೆ ಹಿಂದೆ ಮುಂದೆ ಮಾಡ್ತಾರೆ. ಒಂದೆರಡು ಕೊಡ ನೀರು ಬಿಟ್ಟಾಗ ಒಯ್ದ್ರೆ ಚರಂಡಿದು ಓಟು ಕ್ಲೀನ್ ಹಾಕುತ್ತೆ. ಹಿಂಗೆ ಮೂಗಂಗೆ ಮುಚ್ಕೋಬೇಕು. ಮೂಗ್ ತಕ್ಕನಂಗೈತೆ ಇಲ್ಲಿ. ತೆಗಿಯಪ್ಪ, ಫಸ್ಟ್ ಒಳಗೆ ಹೋಗ. ಹ್ಞೂ, ರೇಣ್ ಬರಂಗದಾಳೆ. ರೇಣವಾ, ರೇಣವಾ.
ಓ, ಏನ್ ಗಂಗಜ್ಜಿ, ಏನ್ ಮೂಗ್ ಮುಚ್ಕೊಂಡ್ ನಿಂತ್ಕೊಂಡ್ಬಿಟ್ಟಿಯಲ್ಲ?
ನೋಡಿ ವಾಸನೆನಾ. ಯಾಕೆ ಒಂದು ನಾಲ್ಕು ಕೊಡ ದಿಮ್ನಾಗ ಒಯ್ಯಕ್ಕೆ ಬರಲ್ಲೇನ್ರೆ? ಮುಂದೆಗಡೆ ಮನೆಯವರು ಬತ್ಲಿಗೆ ಎಲ್ಲದು ಬಿಡ್ತೀರವ. ನೋಡು ಎಷ್ಟು ಕೆಟ್ಟ ವಾಸನೆ.
ನೀ ಎಲ್ಲಿ ವಾಸನೆ ಬರ್ತಿದ್ದವ ನಿನ್ ಮೂಗಿಗೆ? ಆ.
ಇಲ್ಲೇನೆ ರೇಣಿ, ಇಲ್ಲಿ ವಾಸನೆ ನೋಡಿ, ಆ ಚರಂಡಿನ ಬೊಗ್ ನೋಡಿ. ಈಯಪ್ಪ, ಹೆಂಗಿರ್ತೀರಾ? ಕಿಟಕಿ ಪಡ್ಕೆ ವಾಸನೆ ಬರಲ್ಲೇನ್ರಿ ನಿಮಗೆ?
ನಿಂದು ಬರೇ ಇದೇ ತೀಟೆ ನೋಡು. ನಮ್ಮ ಮನೆದು ಒಬ್ರದೇ ಬಿಡ್ತೀನ, ಎಲ್ಲಾರ ಮನೆದು ಬಿಡ್ತೀವಿ ಹಂಗೆ.
ಏನವ, ನಿಮ್ಮ ಫ್ರೆಂಡು ಶಾರದನ್ ಮಗಳೇನ ನೀರು ಬಿದ್ದೋಯ್ತಂತೆ, ಬದುಕೋದೆ ಕಷ್ಟ ಅಂತ ಹೇಳಿದ್ರಂತೆ. ಆಮೇಲೆ ಹೆಂಗ ಬದುಕಿದ್ಲು ಅಂದ್ರವ.
ಹ್ಞೂ, ಹಂಗಂದ್ರು. ನಾನೇ 3 ದಿವಸದಿಂದ ಊರಾಗಿಲ್ಲ, ನನಗೇನು ವಿಚಾರನೇ ಗೊತ್ತಿಲ್ಲ. ಹೋಗಿ ಬರೋಣ ಶಾರದಕ್ಕನ ಮನೆ ತಕೆ ಅಂದೆ.
ಹ್ಞೂ, ಹೋಗು, ಏನು ವಿಚಾರ ತಿಳ್ಕಂಬ. ಕಣಿ, ಇನ್ನೊಂದು ವಿಷಯ, ಮಗಳೇನ ಗಂಡನ್ ಬಿಟ್ಟು ಬಂದಾಳಂತೆ. ಅದಕ್ಕೆ ಬುದ್ಧಿ ಕಲ್ಸಕ್ಕೆ ಅಂತ ಬಟ್ಟೆ ಒಗೆಯೋದು, ಜಾಲಾಡೋದು ಹೇಳ್ಕೊಡಕ್ಕೆ ಅಂತಂದು ಹೋಗಿದ್ಲಂತೆ. ಅಲ್ಲಿ ಒಂದು ಬದುಕು ಮಾಡಲ್ಲಂತ ಕಣೆ ಹುಡುಗಿ. ಏ ಅಪ್ಪ, ಏನು ಬುದ್ಧಿ ಕಲ್ಸ್ಕಳ್ಸಿದ್ಲಿ ಈಕೆ ಶಾರದಾ? ನೂರು ಮಾತಾಡ್ತಾಳೆ, ಯಾರ್ದಾರ ಏನಾರ ಆದ್ರೆ.
ಸುಮ್ನೀರು, ಅಲ್ಲಿ ಏನಾಗೈತೆ ಏನೋ, ನಿನಗೇನು ತಿಳ್ಕಂತೀಯ ಏನ?
ಏ, ನಿನಗೆ ಸುಳ್ಳು ಅನಿಸ್ತತೆ ನೋಡು. ಅದು ಜಜ್ಜತಿಗೆ ಇರ್ತೀಯಾ, ನಿನಗೊಂದು ಮಾತು ಹೇಳಿಲ್ಲ, ಹೆಂಗೈತೆ?
ಆ, ನಮ್ಮ ತಂಗಿ ಮದ್ವೆ ಅಂತ 15 ದಿವಸ ಆತವ, ಅವ್ರ ಮನೆ ಕಡೆಗೆ ಹೋಗಕ್ಕಾಗಿಲ್ಲ ನನಗೆ. ಅಲ್ಲೇ ಹೋಗೋಗ್ ಹೋಗೋಗ್ ಬರೋದು ಓಡಾಡೋದು. ಮನ್ ಮೋತಾತು, ಬಂದು ಹುಷಾರಿಲ್ದಂಗಾಗಿತ್ತು. ಸುಸ್ತಾಗಂದ್ 2 ದಿವಸ ಮಕ್ಕಂದಿದ್ದೆ ನೋಡು. ಏನು ವಿಚಾರ ಅಂತಾನೂ ಗೊತ್ತಿಲ್ಲ.
ಅಯ್ಯ, ನೀನು ಗೊತ್ತಿಲ್ಲ, ಊರು ತುಂಬ ಗುಸು ಗುಸು ಮಾತಾಡ್ತಿದಾರೆ. ಗಂಡನ್ ಬಿಟ್ಟು ಬಂದಾಳೆ, ಆಸ್ಪತ್ರೆಗಿನ ಗಂಡ ಕರ್ಸಿದ್ರಂತೆ ಇವರು, ಕರ್ಕೊಂಡು ಹೋಗ್ತಾರೆ ಅಂತ. ಗಂಡ ಮಕ್ಕಳು ಅವ್ರ ಅತ್ತಿನ ಬಂದುತ್ತಂತೆ. ಹಂಗೆ ಗಂಡ ಹಂಗೆ ನನಗೆ ಬ್ಯಾಡವೇ ಬೇಡ ಅಂತ ಹೇಳೋದ್ ಕಣೆ.
ಹಾಂ, ಏನು ಹೇಳ್ತಿದೀಯಾ ಗಂಗಜ್ಜಿ? ಹಾಂ, ಎರಡು ಮಕ್ಕಳಾಗಿದ್ದಾವೆ, ಗಂಡ ಬೇಡ ಅಂತ ಬಿಟ್ಟೋದ್ನೆ. ಅಯ್ಯೋ ದೇವ್ರಿ, ಅವನಿಗೇನಾಗಿತ್ತೆ ಮರಗಿತ್ತಿ ಅಂತ ಒಳ್ಳೆ ಹುಡುಗಿನ ಕೊಟ್ಟು ಮದುವೆ ಮಾಡಿದ್ದಾರೆ.
ನೋಡಕ್ ಚೆನ್ನಾಗಿದ್ಬಿಟ್ರೆ ಆತಿಕಿಗೆ ಅವುಗೆ ಅಲ್ಲಿ ಮಾಡ್ಕೊಂಡ್ ತಿನ್ಬೇಕಣಿ, ಎಲ್ಲ ಅತ್ತಿಗೆ ಹಚ್ತಾಳಂತೆ. ಈಗ ಒಂದು ಬದುಕು ಮಾಡಲ್ಲಂತೆ, ಅವನಿಗೆ ಹೇಳೇ ಹೋದ್ನಂತೆ. ಅಯ್ಯ, ಯಾಕೆ ಬಂದ್ರೆ ನಮ್ಮ ಅಮ್ಮನೆ ಮಾಡ್ಬೇಕಾಕತಿ, ನೀವೇ ಇಟ್ಕೊಳ್ರಿ ಅಂತ.
ಹೌದೇನೋ, ನನಗೇನು ಗೊತ್ತೇ ಇಲ್ಲ ನೋಡು ಗಂಗಜ್ಜಿ.
ಹ್ಞೂ, ನಿನಗೆ ಹೆಂಗೆ ಬಿಟ್ಕೊಡ್ತಾಳೆ? ಆ ಪಾರವ್ವ ಆದ್ರೆ ಆ ಪಾರವ್ವನ ಜೊತೆಗಾದ್ರೆ ಎಲ್ಲ ಹೇಳ್ತಾಳೆ, ನೀನೇನು ಲೆಕ್ಕ ಆಕಿಗೆ?
ಹೋಗ್ಬರ್ತಾರಿ, ಏನು ಹೇಳ್ತೈತೆ ನೋಡೋಣ. ಪಾಪ ಶಾರದಕ್ಕ ಎಷ್ಟು ನೊಂದ್ಕೊಂಡತ್ತ ಏನ.
ಈಕಿಗೆ ಎಷ್ಟು ಹೇಳಿದ್ರು ಅಷ್ಟೇ ಈಕಿಗೆ, ಮತ್ತು ಪಾಪ ಅನ್ನೋದು ಬಿಡಲ್ಲ. ಫಸ್ಟು ಚರಂಡಿಗೆ ನೀರು ಹಾಕು.
ಹಾಕಿದೀನಿ ಹೋಗು, ನೀನ್ ಬೇಕಾದ್ರೆ ಒಯ್, ಒಂದು ಹಾಕೊಡೋಣ. ನಮ್ಮನೆಗೆ ಎಲ್ಲಿಂದ ತರ ನೀರ? ಅವ್ನು ನೋಡಿದ್ರೆ ವಾರಕ್ಕೊಂದ್ಸತಿ ನೀರ್ ಬಿಡ್ತಾನೆ. ಊರಿಂದ ಬಂದ ಒಂದ್ ರಾಶಿ ಬಟ್ಟೆ ಅದಾವ, ಆ ಒಳಿಗರಕ್ ತಾಂದೋಗಿ ಒಕ್ಕಂಬರೋಣ ಅಂದ್ರೆ ಈಗ ಏನಾನ ಹೇಳ್ತದೀಯಲ್ಲ.
ಅಯ್ಯೋ ಹೋಗು, ಅವ್ರು ಬಿದ್ರು ಅಂದ್ರೆ ನೀನು ಬೀಳ್ತೀಯ. ಹೋಗಿ ಒಕ್ಕಂಬರೋಗು, ತಿಲ್ಲೆಲ್ಲೂ ಆಗದ್ ಗಲೀಜು ಮಾಡ್ತೀಯ.
ಗಂಗಾಜಿ, ನಿನ್ ಗೊತ್ತಿಲ್ದಾನೆ ಏನಾನ ಮಾತಾಡಬೇಡ. ಆ ಹುಡುಗಿ ಬಗ್ಗೆ ನನಗೆ ಗೊತ್ತೈತಿ.
ಊರು ತುಂಬ ಮಾತಾಡ್ತೈತೆ, ಈಗ ಗೊತ್ತೈತೆ ಅಂತ ಹುಡುಗಿ ಬಗ್ಗೆ.
ಆಂಟಿ, ಚೆನ್ನಾಗಿದ್ದೀರಾ? ರೀ, ಚೆನ್ನಾಗಿದ್ದೀನವ. ಯಾವಾಗ ಬಂದೆ? ಆಂಟಿ, ನಾನು ಬಂದು 15 ದಿವಸ ಆಯ್ತು ಆಂಟಿ.
ಹೌದೇನು? 15 ದಿವಸ ಆಯ್ತಾ? ಚೆನ್ನಾಗಿದೀಯಾ? ಮಕ್ಕಳು, ಗಂಡ, ಅತ್ತೆ ಎಲ್ಲ ಚೆನ್ನಾಗಿದ್ದಾರೆ? ಆಂಟಿ, ಚೆನ್ನಾಗಿದ್ದಾರೆ. ನೀವು ಚೆನ್ನಾಗಿದ್ದೀರಾ? ಅಜ್ಜಿ, ನೀವು ಚೆನ್ನಾಗಿದ್ದೀರಾ?
ಹೂನವ, ನಾವೇನೋ ಚೆನ್ನಾಗಿದ್ದೀವಿ. ನಿಂದೆ ಊರು ತುಂಬ ಸುದ್ದಿ ಅಲ್ಲ.
ಏನ್ ಗೌರಿ, ಏನೋ ಮಾತಾಡ್ತಾರೆ ಅಂತ ಹೇಳ್ತೈತ್ ಗಂಗಜ್ಜಿ. ಏನೂ ಇಲ್ಲ ಆಂಟಿ, ಒಂದ್ 4 ದಿವಸ ಇದ್ದೋಗೋಣ ಅಂತ ಬಂದೆ ಅಮ್ಮರ ಮನೆಗೆ.
ಮೊನ್ನೆನಾ ನೀರ ಬಿದ್ದಿದ್ದೆ ಅಂತಲ್ಲವಾ, ಹೆಂಗ ಬದುಕ್ಬಿಟ್ಟೆ ಅಂತಲ್ಲ?
ಹ್ಞೂ ಅಜ್ಜಿ, ಬಟ್ಟೆ ಜಾಲಾಡಕ್ಕೆ ಅಂತ ಹೋಗಿ ನೀರು ಹರ್ಕೊಂಡು ಹೋಗಿ, ನೀರಲ್ಲಿ ಹರ್ಕೊಂಡು ಹೋಗಿ ನೀರು ಕುಡಿದ್ಬಿಟ್ಟಿದ್ದೆ. ಹೆಂಗ ದೇವ್ರ ದಯೆಯಿಂದ ಬದುಕ್ತೆ.
ಹ್ಞೂ, ನಿನ್ ಗಂಡ ಮನೇಲಿ ಬಂದಿದ್ರೆ?
ಹ್ಞೂ ಅಜ್ಜಿ, ಬಂದಿದ್ರು ಆಸ್ಪತ್ರೆಗೆ.
ಮತ್ತೆ ಕರ್ಕಂಡೆ ಹೋಗಿಲ್ಲ?
ಹ್ಞೂ, ಮತ್ತೆ ಒಂದು 4 ದಿವಸ ಅಮ್ಮರ ಮನೆಗೆ ಇದ್ ಬಾ ಅಂತ ಬಿಟ್ಟೋದ್ರು.
ಅಯ್ಯ, ಊರು ತುಂಬ ಬೇರೆ ಸುದ್ದಿನೇ ಐತೆ, ನೀನೇ ಬೇರೆ ಸುದ್ದಿ ಹೇಳ್ತದೀಯಾ? ಊರು ತುಂಬ ನಿನ್ ಗಂಡ ನಮಗೆ ಬೇಡ ಅಂತ ಬಿಟ್ಟು ಹೋಗ್ದ ಅಂತ ಹೇಳ್ತಿದಾರೆ.
ಬಿಡವ, ಇವ್ ಅಜ್ಜಿ ಕುಟ್ಟಾಗೇನು, ಹೋಗು, ನೀರು ತರ್ತದೇನು. ಹ್ಞೂ ಆಂಟಿ, ನೀರು ತರ್ತೀನಿ.
ಯಾಕವ, ಮನೆಗೆ ಯಾರು ಇರ್ಲಿಲ್ಲ? ಗಂಡನ್ ಬಿಟ್ಟು ಬಂದು ಮತ್ತೆ ಮನೆಗೆ ನೀರು ಅಡ್ಕ ಕಚ್ಚಿದ್ದಾರೆ.
ಈ ಮುದುಟಿಗೆ ಏನು ಮಾಡೋದು? ಗಂಗಜ್ಜಿ, ಸುಮ್ ಕುತ್ಕ. ಹುಡುಗಿ ಏನೋ ನೀರು ತರಕ್ ಹೋಗ್ತೈತಿ, ನಿನ್ ಮತ್ತೆ ಪಿಂಕ್ಲಿ ನೋಡು.
ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಹೊಡೆದ್ರು ಅನ್ನಂಗೆ ಆತಲೆ. ನನಗೇನಾಗ ಒಳ ಬದುಕದ ಬದುಕು ಮಾಡ್ಕಂತೀನಿ. ಹ್ಞೂ, ಇದ್ದದ್ದು ಹೇಳಿದ್ರೆ ಹಾಂ, ಗಂಡನ್ ಬಿಟ್ಟು ಬಂದಾಳೆ, ಮತ್ತೆಷ್ಟು ನಯವಾಗಿ ಮಾತಾಡ್ತಾಳೆ ನೋಡು.
ನೀನು ಈ ಅಜ್ಜಿ ಮಾತಿಗೆ ತಲೆ ಕೆಡ್ಸ್ಕೋಬೇಡ, ಹೋಗು, ನೀರು ತರೋಗು. ಆಯ್ತು ಆಂಟಿ. ಅಯ್ಯೋ ಪಾಪ, ಏನಾಗಿತ್ತೇನು. ಫಸ್ಟು ಶಾರದಕ್ಕರ ಮನೆಗೆ ಹೋಗಿ ಕೇಳ್ಕೊಂಬರ್ಬೇಕು. ಅವ್ರು ತುಂಬ ಜನ ಮಾತಾಡಂಗೆ ಮಾಡ್ಕೊಂಬಿಟ್ಟಿತ್ತು ಹುಡುಗಿ. ತೆಗಿ, ಅಡುಗೆ ಮಾಡಿಟ್ಟು ಶಾರದಕ್ಕರ ಮನೆಗೆ ಹೋಗ್ಬರ್ತೀನಿ. ಅಯ್ಯೋ, ಜನ ಹೆಂಗೆ ಮಾತಾಡ್ತಾರೆ. ನನ್ನ ಗಂಡ ಮನೆ ಬಿಟ್ಟು ಬರಬಾರ್ದಾಯ್ತು. ನನ್ನ ಗಂಡ ಬಂದು ಕರ್ಕೊಂಡು ಹೋಗಲ್ಲ ಅನ್ಸ್ತದೆ.
ಹೆಂಗ ಸದ್ಯ ಆ ಚೇರ್ಮನ್ರು ಬೋರಿಗೊಂದು ಮೋಟ್ರ್ ಹಾಕಿದ್ದಾರೆ, ಯಾವಾಗಲೂ ನೀರು ಬರಂಗೆ. ಅಂದರೆ ಜಗ್ಗಿ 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 ಕೈ ನೋವೇ ಬರೋದು. ಈ ನೀರು ಬೇಡ ಸರಿಯಾಗಿ ಬಿಡಲ್ಲ, ಸಾಕಾಗೋಯ್ತಿ ನೀರು ಹಿಡ್ಕೊಂಡು ಹಿಡ್ಕೊಂಡು. ಓ, ಗೌರಿ ಬರ್ತದಳೆ, ನೀರು ಹಿಡ್ಕೊ ಕಚ್ಚಿದ್ದಾರೆ. ಹ್ಞೂ, ಮತ್ತೆ ಗಂಡನ್ ಬಿಟ್ಟು ಬಂದ್ರೆ ಇದೇ ಪರಿಸ್ಥಿತಿ.
ಓ, ಗೌರಿ ಬರಂಗದಾಳೆ. ಹುಷಾರಿಲ್ಲ ಅಂತಿದ್ರು, ಅಲ್ಲೇ ನೀರಿಗೆ ಕಳ್ಸಿದ್ದಾರೆ. ಓ, ಏನು ಗೌರಿ, ನೀರಿಗೆ ಬಂದ್ಬಿಟ್ಟಿಯಾ? ಹ್ಞೂ ಕಣೆ ಸುಮತಿ, ಚೆನ್ನಾಗದೀಯಾ? ಹ್ಞೂನವ, ನನ್ನ ಗಂಡನ ಮನೆಗೆ ನಾನು ಚೆನ್ನಾಗದೀನಿ. ಯಾಕೆ ಹಂಗಂತೀಯಾ? ಈಗಿನ ಕಾಲದಾಗೆ ತವ್ರ ಮನೆ ನೆಚ್ಕೊಂಬರ ಹೆಣ್ಮಕ್ಳೇ ಜಾಸ್ತಿ ಅಲ್ಲವಾ? ಹೌದೇ? ನೋಡು, ಎಷ್ಟು ಮಳ್ಳಿ ಹಂಗೆ ಹೌದೇ ಅಂತಾಳೆ. ಸ್ಕೂಲಾಗ ಓದಬೇಕಾರೆ ಹೆಂಗೆ ಎಷ್ಟು ಸೊಕ್ತಿರ್ತಾಳೆ. ಇದ್ರಾಗೆ ನೀರು ಬರ್ತದವೆ, ಜಗ್ಗಂಗಿಲ್ಲ ಇವಾಗ. ಅಯ್ಯೋ ಇಲ್ಲ, ನಮ್ಮೂರ ಅಧ್ಯಕ್ಷರದಾರಲ್ಲ, ಇದ್ರೊಳಗೆ ಒಂದು ಸಣ್ಣ ಮೋಟ್ರ್ ಇಟ್ಟಾರೆ. ಇಲ್ಲೊಂದು ಚುಚ್ಚ ಐತೆ ನೋಡಿ ಇಲ್ಲಿ ಹಿಂದಗಡೆ. ಅದನ್ನ ಆನ್ ಮಾಡಿದ್ರೆ ನೀರು ಬರ್ತವೆ, ಅದನ್ನ ಆಫ್ ಮಾಡಿದ್ರೆ ನೀರು ಹೋಗ್ತವೆ. ಕರೆಂಟ್ ಇದ್ದಾಗ ಅಷ್ಟೇ. ಬೆಳಗ್ಗೆ ಹೊತ್ತು 1 ಗಂಟೆ ಕೊಡ್ತಾರೆ, ಸಾಯಂಕಾಲ ಹೊತ್ತು 1 ಗಂಟೆ. ಹೌದೇನೋ, ಚೆನ್ನಾಗತ್ತಗ ಜಗ್ದಂಗತ್ಲೆ. ಹ್ಞೂನವ, ನಮ್ಮಂಥ ಬಡವ್ರಿಗೆ ಚೆನ್ನಾಗಾತು. ನಿಮಗೇನು ಮನೆಗೇನು ಎಲ್ಲಿ ಅದಾವೆ, ಇಲ್ಲಿಗೆ ಬಂದಿರಾ? ಅಯ್ಯೋ, ಯಾಕೆ 8 ದಿವಸದಿಂದ ನೀರೇ ಬಿಟ್ಟಿಲ್ಲ ಕಣೆ, ಅದಕ್ಕೆ ಬಂದೆ. ಹ್ಞೂ, ನಿಮ್ಮ ಅತ್ತಿಗೆಯವ್ರು ನೀರಿಗೆ ಕಳಿಸಿದ್ದಾರೆ, ಅವ್ರ ಮನೆಗದಾರೆ. ನೀನು ಗಂಡನ ಮನೆಯಿಂದ ನಾವು 4 ದಿವಸ ಇರಕ್ಕೆ ಬಂದೇನು? ಹ್ಞೂ, ಏ ನಮ್ಮ ಅತ್ತಿಗೆಗೆ ಯಾಕೆ ಸೊಂಟ ನೋವು ಅಂತೂ ಅದಕ್ಕೆ ಬಂದೆ. ತುಂಬ್ತು ಕಣೆ, ಕೊಡತಕ್ಕ, ನಂದು ಇಡ್ತೀನಿ.
ಕೇಳೋಣ ಬೇಡ ಗೌರಿಗೆ, ಹಾಂ, ಗಂಡನ ಮನೆ ಬಿಟ್ಟು ಬಂದಾಳೆ ಅಂತ ಕೇಳಂತಡಿ. ನಾವು ಸ್ಕೂಲಾಗ ಓದಬೇಕಾದ್ರೆ ಎಷ್ಟು ಸೊಕ್ತಿರ್ತ. ಏನೇ ಗೌರಿ, ಗಂಡ ಮಕ್ಕಳನ್ನೇನ ಬಿಟ್ಟು ಬಂದಿಯಾ ಅಂತ ಮಾತಾಡ್ತಿದ್ರು ನಮ್ಮ ಅತ್ತೆ ಅವರೆಲ್ಲ ಮಾತಾಡ್ತಿದ್ರವ, ಅದಕ್ಕೆ ಕೇಳಿದೆ. ಇಲ್ಲ ಕಣೆ, ಒಂದು 15 ದಿವಸ ಇದ್ದವನ ಅಂತ ಬಂದಿದ್ದೆ, ಹುಷಾರಿರ್ಲಿಲ್ಲಲ್ಲ, ನಮ್ಮ ಮನೇಲಿ ಇನ್ನೊಂದು 15 ದಿವಸ ಇರು ಅಂತ ಬಿಟ್ಟು ಹೋಗಿದ್ದಾರೆ. ಅಯ್ಯೋ, ಊರು ತುಂಬ ಮಾತಾಡ್ತಿದ್ದಾರೆ, ನೀನೇನು ಕೆಲಸ ಮಾಡ್ತಿಲ್ಲ, ಬರೇ ಸೊಕ್ಕಿಂದ ಇದ್ದೆ, ಅದಕ್ಕೆ ಗಂಡ ಮನೆ ಬಿಟ್ಟು ಬಂದಾಳೆ ಅಂತ ಮಾತಾಡ್ತಿದ್ರವ. ನೀನು ನೋಡಿದ ಏನೋ ಹೇಳ್ತೀಯಾ? ಎಲ್ಲ ಸುಳ್ಳು ಕಣೆ, ಏನೇನೋ ಹೇಳ್ತಾರೆ ಜನ. ಹ್ಞೂ ಹೌದೇ, ಬರ್ತೀನಿ ತಗ, ನನಗೆ ಮನೆಗೆ ಗಂಡು ಮನೆ ಬೇಕಾದಷ್ಟು ಕೆಲಸ ಅದ. ನಿನ್ನಂಗೆ ಆರಾಮ ತವ್ರ ಮನೆಗೆ ಬರೋಕ್ಕಾಗಲ್ಲಲ್ಲವ ನಾವು. ಆಹಾ ಮಳ್ಳಿ, ನಮಗೇನು ಏನು ಗೊತ್ತಿಲ್ಲ ಅಂತ ತಿಕ್ಕಂದಾಳೆ. ಏನೋ ಹೋಗ್ಲಿ ಹುಷಾರಿಲ್ಲ ಅಂತ ಸುಮ್ಮನೆ ಹೋಗ್ತದೀನಿ, ಇನ್ನೊಂದ್ಸತಿ ಸಿಕ್ಲಿ. ನಾವು ಬಡವರು ಅಂತ ಸ್ಕೂಲಾಗ ಓದಬೇಕಾದ್ರೆ ಎಷ್ಟು ಸೊಕ್ತಿರ್ತಾಳೆ. ಆ ದೇವರೇನು ಬಡವನೇ, ಸರಿಯಾಗಿ ಬುದ್ಧಿ ಕಲಿಸಿದ. ಅಯ್ಯೋ ಜನ ಏನಪ್ಪ ಹಿಂಗೆ ಮಾತಾಡ್ತಾರೆ. ಹಾಂ, ನನಗೆ ಬುದ್ಧಿ ಇಲ್ದಾರ ದಿನಸಿ ಗಂಡನ್ ಬಿಟ್ಟು ಬಂದ್ಬಿಟ್ಟೆ, ನಮ್ಮ ಅತ್ತೆ ಎಲ್ಲ ಕೆಲಸ ಮಾಡಾಕದು. ಅಯ್ಯೋ ದೇವ್ರೇ, ನಾನು ಮಾಡಿದ ತಪ್ಪು. ನನ್ನ ಗಂಡುಗೆ ಹೆಂಕರ ಕಾಲಿಕರ ಬಿದ್ದು ಹೋಗಿರ್ಬೇಕು. ಒಂದು ಹೆಣ್ಣಿಗೆ ಗಂಡನ ಮನೆ ಎಷ್ಟು ಮುಖ್ಯ ಅಂತ ಈಗ ಗೊತ್ತಾಗ್ತೈತಿ. ಗಂಜಿ ಕುಡಿದ್ರು ಗಂಡನ ಮನೆ ಬಿಟ್ಟು ಬರಬಾರ್ದು.
ಅಯ್ಯೋ, ನನ್ನ ಡಾರ್ಲಿಂಗ್ ಹೊರಗೆ ಬಂದಿಲ್ಲ ಇವತ್ತು ಇಷ್ಟೊತ್ತಾದರೂ. ಸಿಗ್ನಲ್ ಕೊಡೋಣ ತಡಿ. ಏನಪ್ಪಾ, ನನ್ನ ಡಾರ್ಲಿಂಗ್ ಇವತ್ತು ಹೊರಗೆ ಬರ್ತಿಲ್ಲ? ಅವಳು ನೋಡ್ದಲ್ಲೇ ನನಗೆ ನಿದ್ದೆನೇ ಬರಲ್ಲ. ನಮ್ಮ ಅಮ್ಮಗೆ ಬೇರೆ ಎಲ್ಲ ವಿಷಯ ಹೇಳ್ಬಿಟ್ಟಿನಿ. ಇನ್ನೊಂದ್ಸತಿ ಸಿಗ್ನಲ್.
ಏನು ನಿನಗೆ ಮನೆ ಹತ್ರ ಎಲ್ಲ ಬರಬೇಡ ಅಂತ ಹೇಳಿಲ್ವಾ? ಯಾಕೆ ಈ ಥರ ಎಲ್ಲ ಮನೆ ಹತ್ರ ಬರ್ತೀಯ? ನಮ್ಮ ಅಪ್ಪ ಅಮ್ಮಗೆ ಏನಾದರೂ ಗೊತ್ತಾದ್ರೆ ದೊಡ್ಡ ಗಲಾಟೆ ಮಾಡ್ತಾರೆ ಗೊತ್ತಾ?
ನೀನು ನಿನ್ನೆ ನಾನು ಫುಲ್ ನೋಡಿಲ್ಲ ನಿನ್ನ. ನನಗೆ ಮನೆಗೆ ಹೋದ್ರೆ ನಿದ್ದೆನೂ ಬರಲ್ಲ. ನಾನು ನಮ್ಮ ಅಮ್ಮಗೆ ಎಲ್ಲ ವಿಷಯ ತಿಳಿಸ್ಬಿಟ್ಟೆ.
ಹಾಂ, ನಿಮ್ಮ ಅಮ್ಮಂಗೆಲ್ಲ ವಿಷಯ ತಿಳಿಸ್ಬಿಟ್ಯಾ? ಏನಂದ್ರು?
ಅವ್ರು ಇನ್ನೂ ಏನೂ ಹೇಳೇ ಇಲ್ಲ. ಅಷ್ಟೊತ್ತಿಗೆ ಏನೋ ಒಂದು ಗಲಾಟೆ ಆಯಿತು, ಅದರಿಂದ ಅವರು ನನ್ನ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ನೀನೆಲ್ಲ ವಿಷಯ ತಿಳಿಸಿದ್ಯಾ? ನಿಮ್ಮ ಅಪ್ಪ ಅಮ್ಮಗೆ ಹೇಳ್ತೀನಿ ಅಂತ ಹೇಳಿದ್ದೆಲ್ಲ.
ಅಯ್ಯೋ, ನಮ್ಮಮ್ಮ ಕೊಡಲ್ಲ ಅನ್ಸುತ್ತೆ ಕಣೋ. ಅವರಿಗೆ ಹಳ್ಳಿಗೆ ಬಂದು ನಮ್ಮ ಅಪ್ಪಾಜಿ ಕೆಲಸ ಮಾಡ್ತಿರೋದೇ ಇಷ್ಟ ಇಲ್ಲ. ನನ್ನ ಈ ಹಳ್ಳಿಗೆ ಕೊಡ್ತಾರಾ?
ನೀನು ಎಲ್ಲಾದರೂ ನಾನು ಮದುವೆ ಆಗಲಿಲ್ಲ ಅಂದರೆ ನಾನು ಫಾರಿಡಾಲ್ ಕುಡಿದು ಸತ್ತೋಗ್ಬಿಡ್ತೀನಿ.
ಅಳ್ಬೇಡ ಕಣೋ, ಯಾಕೆ ಅಳ್ತೀಯ? ನನಗೊಂಥರ ಆಗುತ್ತೆ ನೀನು ಹತ್ರೆ.
ಮತ್ತು ನೀನು ನಾನು ಮದುವೆ ಆಗ್ತೀನಿ ಅಂತಂದು ಹೇಳು. ಅವ್ರು ಯಾರು ಒಪ್ಪಲಿಲ್ಲದ್ರೆ ಬಾ, ಎಲ್ಲಾದರೂ ಹೋಗಿ ಮದುವೆ ಆಗಿ ಬರೋಣ.
ಅಯ್ಯೋ, ನಾನು ನಮ್ಮ ಅಪ್ಪ ಅಮ್ಮಗೆ ಒಬ್ಬಳೇ ಮಗಳು ಕಣೋ, ಹೆಂಗೆ ಅಪ್ಪ ಅಮ್ಮನ ಬಿಟ್ಟು ಬರೋಣ?
ನಿನಗೆ ನಾನಂದರೆ ಇಷ್ಟ ಆಯ್ತಾ ಇಲ್ಲ ಹೇಳು.
ತುಂಬ ಇಷ್ಟ ಕಣೋ, ನಿನ್ನ ಬಿಟ್ಟು ನನಗೆ ಬದುಕಕ್ಕಾಗಲ್ಲ.
ಮತ್ತೆ ನಿನ್ನ ವಿಷಯ ತಿಳಿಸು. ನಿನಗೆ ವಿಷಯ ತಿಳ್ಸೋಕ್ಕಾಗಲಿಲ್ಲ ಅಂದರೆ ಹೇಳು, ಎಲ್ಲಿಗಾದ್ರೂ ಕರ್ಕೊಂಡೋಗಿ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಂಬಿಡ್ತೀನಿ. ಪ್ಲೀಸ್ ಕಣೆ, ನನ್ನನ್ನು ಬಿಟ್ಟು ದೂರ ಹೋಗ್ಬೇಡ ಕಣೆ. ನಿನ್ನ ಬಿಟ್ಟಿರೋ ಶಕ್ತಿ ನನಗಿಲ್ಲ.
ನನಗೂ ಅಷ್ಟೇ ಕಣೋ, ನಿನ್ ಬಿಟ್ಟಿರೋ ಶಕ್ತಿ ನನಗೂ ಇಲ್ಲ.
ನಮ್ಮ ಮದುವೆಗೆ ಯಾರೂ ಒಪ್ಪಲಿಲ್ಲ ಅಂದರೆ ರೋಮಿಯೋ ಜೂಲಿಯಟ್ ಥರ ನಾವು ಸತ್ತೋಗ್ಬಿಡೋಣ.
ಸತ್ತೋಗ್ಬೇಕಾ? ನಾನು ನಿನ್ ಜೊತೆಗೆ ಬಾಳ್ಬೇಕು ಅಂತ ಆಸೆ ಪಟ್ಟಿದ್ದೀನಿ ಕಣೋ.
ನನಗೂ ಅದೇ ಆಸೆ.
ಆದ್ರೆ ನಮ್ಮಮ್ಮ ಸೀರೆ ಎಲ್ಲ ಉಟ್ಕೊಂಡ್ರೆ ನಾನು ಇಷ್ಟನೇ ಆಗಲ್ಲ. ಇದೇ ಥರ ಮಾಡ್ರ ಡ್ರೆಸ್ಸಲ್ಲೇ ಇರಬೇಕು ಅಂತ ಇಷ್ಟಪಡ್ತಾರೆ.
ಅಷ್ಟೇ ತಾನೇ, ನಾನು ನಿನ್ನ ಮಾಡ್ರನ್ ಡ್ರೆಸ್ಸಲ್ಲೇ ಇಟ್ಕೊಂತೀನಿ ಕಣೆ ಸ್ವೀಟಿ.
ನಿಮ್ಮಮ್ಮ ಒಪ್ಬೇಕಲ್ಲ.
ಅವ್ರು ಒಪ್ಪಿದ್ರೆ ಸರಿ, ಒಪ್ಪಲಿಲ್ಲ ಅಂದರೆ ನಾವೆಲ್ಲಾದರೂ ದೂರ ಹೋಗಿ ಜೀವನ ಮಾಡೋಣ.
ಸ್ವೀಟಿ, ಸ್ವೀಟಿ, ಎಲ್ಲಿದ್ಯಾ? ಬಾ ಟಿಫನ್ ತಿನ್ನಕ್ಕೆ. ಅಯ್ಯೋ, ಅಮ್ಮ ಟಿಫನ್ ಮಾಡಕ್ ಕರೀತಿದ್ದಾರೆ ಕಣೋ, ನಾನು ಬರ್ತೀನಿ.
ನಮ್ಮದು ಮಾಮೂಲಿ ಜಾಗ ಇದೆಯಲ್ಲ ಊರೊರಗೆ, ಅಲ್ಲಿಗೆ ಬಂದುಬಿಡು, ನಾನು ಕಾಯ್ತಾ ಇರ್ತೀನಿ.
ಸರಿ ಕಣೋ, ನೀನು ಹೋಗಿರು ನಾನು ಟಿಫನ್ ಮಾಡ್ಕೊಂಡು ಬರ್ತೀನಿ.
ಸ್ವೀಟಿ.
ಹಾಂ.
ನಾನು ಬಿಟ್ಟು ದೂರ ಹೋಗ್ಬೇಡ ಕಣೆ.
ಸರಿ ಆಯ್ತು. ಸ್ವೀಟಿ ಕಣೋ, ಅಮ್ಮ ಜೋರಾಗಿ ಕೂಗ್ತಿದ್ದಾರೆ.
ಬರ್ತೀಯಲ್ಲ, ನಾನು ಅಲ್ಲೇ ಕಾಯ್ತಾ ಇರ್ತೀನಿ.
ಸರಿ, ನೀನಿನ್ನು ಹೋಗು, ನಾನು ಬರ್ತೀನಿ.